ಎಲ್ರಿಗೂ ನಮಸ್ಕಾರ. ಇಂದು ನಾನು ಸ್ಪೆಷಲ್ ಆಗಿರುವಂಥ ಕ್ಯಾಂಡಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಮನೆಯಲ್ಲಿರುವಂತಹ ಬೇಸಿಕ್ ಐಟಮ್ಸ್ನ ಯೂಸ್ ಮಾಡಿಕೊಂಡು ತುಂಬ ರುಚಿಯಾಗಿರುವಂತಹ, ತುಂಬ ದಿನ ಇಟ್ಕೊಂಡು ತಿನ್ನುವಂತಹ ರೆಸಿಪಿ ಇದಾಗಿದೆ. ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ನ ನೋಡೋಣ. ಒಂದು ಬಾಣಲಿನ ಒಲೆ ಮೇಲಿಟ್ಟು ಅದಕ್ಕೆ ಒಂದು ಕಪ್ ಸಕ್ಕರೆಯನ್ನು ಹಾಕೋಬೇಕು. ಅದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸಿ ಸಕ್ಕರೆ ಕರಗೋ ಥರ ಈ ಥರ ನಿಧಾನವಾಗಿ ಕಲಿಸ್ಕೋಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಹನಿ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ಸ್ಪೂನಲ್ಲಾದರೆ ಒಂದು ಅರ್ಧ ಟೀ ಸ್ಪೂನ್ ನಿಂಬೆಹಣ್ಣಿನ ರಸವನ್ನು ಹಾಕ್ಕೋಬೇಕು. ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಾಡಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಜಾಸ್ತಿ ಏನು ಕೈ ಆಡಿಸ್ಬೇಕು ಅಂತಿಲ್ಲ, ಆವಾಗವಾಗ ಕೈ ಆಡಿಸ್ಬೇಕು. ಒಂದು ಎಂಟರಿಂದ ಹತ್ತು ನಿಮಿಷ ಬೇಕಾಗುತ್ತೆ ಈ ರೆಸಿಪಿನ ಮಾಡೋದಕ್ಕೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಥರ ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ಇದು ಪಾಕ ಬಂದಿದೆಯಾ ಅಂತ ಈ ಥರ ನೋಡ್ಕೋಬೇಕು. ಒಂದು ಬೌಲ್ ನೀರಿಗೆ ಅದನ್ನು ಹಾಕಿದ್ರೆ ಅದು ಈ ಥರ ಉಂಡೆ ಕಟ್ಟೋ ಥರ ಬರಬೇಕು. ಹೀಗಿದ್ದರೆ ಸಕ್ಕರೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇನ್ನೊಂದು ಕಡೆ ಅದನ್ನು ಸೈಡಿಗಿಟ್ಟು ಇನ್ನೊಂದು ಬಾಣಲಿನಲ್ಲಿ ಒಂದು ಚಮಚ ತುಪ್ಪವನ್ನು ಹಾಕಿ ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟನ್ನು ಚೆನ್ನಾಗಿ ಘಮ ಬರೋ ತನಕ ಹುರ್ಕೋಬೇಕು. ಸೀದೋದಕ್ಕೆ ಬಿಡಬಾರ್ದು, ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಹುರಿಬೇಕು. ಅದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಈ ಸಕ್ಕರೆ ಪಾಕಕ್ಕೆ ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಬೇಕು. ಸಕ್ಕರೆ ಪಾಕ ಮತ್ತು ಕಡಲೆ ಹಿಟ್ಟು ಎರಡೂ ಹೊಂದ್ಕೋಬೇಕು. ಅದೇನು ಗಂಟಾಗಲ್ಲ, ನಿಧಾನಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ಸು ಯಾವುದು ಯೂಸ್ ಮಾಡ್ತಿಲ್ಲ ನಾನು. ನಿಂಬೆಹಣ್ಣನ್ನು ಈ ಮಿಶ್ರಣಕ್ಕೆ ಹಾಕೋದ್ರಿಂದ ಆಟೋಮೆಟಿಕಲಿ ಅದು ಚಾಕ್ಲೇಟ್ ಕಲರ್ ಬರುತ್ತೆ. ಅದಕ್ಕೇನು ಕಲರ್ ಏನು ಬೇಕಾಗಲ್ಲ, ಕೋಕೋವಾ ಪೌಡ್ರು ಬೇಕಾಗಲ್ಲ. ನಂತರ ಈ ಥರ ಒಂದು ಚಮಚ ತುಪ್ಪನ ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ತಾ ಇರಬೇಕು, ಕೈ ಬಿಡಬಾರ್ದು. ಜಾಸ್ತಿ ಹೊತ್ತೇನು ತಗೊಳ್ಳಲ್ಲ ಪಾಕ ಬಂದಿರೋದಕ್ಕೆ. ನಿಧಾನಕ್ಕೆ ಕಲರ್ ಚೇಂಜ್ ಆಗುತ್ತೆ ಮತ್ತು ತಳ ಬಿಟ್ಕೊಳ್ಳುತ್ತೆ, ಗೊತ್ತಾಗುತ್ತೆ. ನಂತರ ಗ್ಯಾಸನ್ನು ಆಫ್ ಮಾಡಿ ನಂತರ ಇನ್ನೊಂದು ಕಡೆ ತುಪ್ಪನ ಪ್ಲೇಟಿಗೆ ಈ ಥರ ಚೆನ್ನಾಗಿ ಸವರಬೇಕು, ಯಾಕೆಂದರೆ ಅಂಟಬಾರ್ದು ಅಂತ. ಸವರಿರುವಂತಹ ಪಾತ್ರೆಗೆ ನಾವು ಮಾಡಿರುವಂತಹ ಈ ಚಾಕ್ಲೇಟ್ ಮಿಶ್ರಣನ ಹಾಕೋಬೇಕು. ನಿಧಾನಕ್ಕೆ ಹಾಕೋಬೇಕು, ಬಿಸಿ ಇರುತ್ತೆ ತುಂಬಾ ಇದು. ಬಿಸಿ ಇರಬೇಕಾದ್ರೆ ಇದನ್ನು ಮುಟ್ಟಬಾರ್ದು. ಇದೊಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ತಣ್ಣಗಾಗಬೇಕು. ಆವಾಗ ನಾವು ಇದನ್ನು ಚಾಕ್ಲೇಟ್ ಶೇಪಿಗೆ, ಅಂದರೆ ನಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ನಾವು ಉಂಡೆನ ಕಟ್ಕೋಬೋದು.
ನೋಡಿ, ಈ ಥರ ತಣ್ಣಗಾಗೋದಕ್ಕೆ ನಾನು ಬಿಟ್ಟಿದ್ದೀನಿ. ನೋಡಿ, ಇವಾಗ ತಣ್ಣಗಾಗಿದೆ. ಅಂದರೆ ಕೈ ಸುಡೋಷ್ಟು ಬಿಸಿ ಇದೆ, ಆದರೂ ಒಂದು ಸೆವೆಂಟಿ ಪರ್ಸೆಂಟ್ ತಣ್ಣಗಾಗಿದೆ. ತುಂಬ ತಣ್ಣಗಾದರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇಷ್ಟು ತಣ್ಣಗಾದ ತಕ್ಷಣ ನಾವು ಉಂಡೆನ ಕಟ್ಕೋಬೇಕು. ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಉಂಡೆನ ಕಟ್ಕೋಬೋದು. ನಾನು ಈ ಥರ ಮಾಡ್ಕೊಂಡಿದ್ದೆ. ನಂತರ ಇದನ್ನು ಒಂದು ಕಪ್ ಹಾಲು ಪೌಡ್ರನ್ನ ತೊಗೊಂಡು ಅದರಲ್ಲಿ ಈ ಥರ ಡಿಪ್ ಮಾಡಿ ಎತ್ತಿ ಇಡಬೇಕು. ಎಲ್ಲನೂ ಕೂಡ ನಾನು ಈ ಥರ ಉಂಡೆನ ಚೆನ್ನಾಗಿ ಕಟ್ಬಿಟ್ಟು ಡಿಪ್ ಮಾಡೋದಕ್ಕೆ ಇಟ್ಕೊಂಡೆ. ಇದನ್ನು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇಡ್ಬೋದು ಹೊರಗಡೆನೆ. ಫ್ರಿಜ್ ಏನು ಬೇಕಂತಿಲ್ಲ ಇದಕ್ಕೆ. ತುಂಬ ರುಚಿಯಾಗಿರುತ್ತೆ. ತುಂಬ ಮೆತ್ತಗೆ ಇರಬಾರ್ದು ಪಾಕ. ಪಾಕ ಕರೆಕ್ಟಾಗಿ ನೋಡಿಕೊಂಡ್ರೆ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ನಂತರ ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು. ಎಕ್ಸ್ಟ್ರಾ ಹಾಲು ಪೌಡ್ರು ಅದಕ್ಕೆ ಅಂಟ್ಕೊಂಡಿರುತ್ತಲ್ಲ, ಅದೆಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆ ಥರ ಮಾಡಿ ನಂತರ ಸ್ಟೋರ್ ಮಾಡಿ ಇಟ್ಕೋಬೇಕು. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಇದನ್ನು ಶೇರ್ ಮಾಡಿ. Thank you.